ಹೋಗ್ಲಿ ಬಿಡು ಬಾ, ಬೇಜಾರು ಮಾಡ್ಕೋಬೇಡ. ಯಾವಾಗ ಮದುವೆ ಆಗೋಣ?
ಮದುವೆ ಆಗ್ತಾನೆ.
ಡೇಟ್ ಯಾವಾಗ ಫಿಕ್ಸ್ ಮಾಡೋಣ?
ಡೇಟ್ ಫಿಕ್ಸ್ ಮಾಡುವ.
ಯಾವಾಗ?
ಯಾವಲ್ಲ ಮದುವೆ ಆಗುವ?
ಅಲ್ಲೋ ನಾಳೆಗಂತ ಹೇಳಕತ್ತಾರಂತ.
ಲಕ್ಷ್ಮಣನ ದೇವಸ್ಥಾನ, ಈಶ್ವರ ದೇವಸ್ಥಾನ ಚಂತ ಮದುವೆ ಆಗುವಲ್ಲ.
ರಿಜಿಸ್ಟರ್ ಮಾಡ್ಕೊಳ್ಳೋಣ, ನಾಳೆ ಮದುವೆ ಆಗೋಣ.
ಈಗ ಈ ಮಗ್ದಿರ್ ಬಂದ್ರಲ್ಲೇ.
ಮದುವೆ ಆಗೋ ತಡೀರಿ, ತಡ್ಕೊಳ್ಳಿ ತಡ್ಕೊಳ್ಳಿ.
ಬಂತು ಶಿವ ಪೂಜಾ ಕರಡಿ.
ಮದುವೆ ಆಗೋ ಮಟ್ಟಕ್ಕೆ ಬಂದ್ಬಿಟ್ಟಿರ ಅವನಿಗೆ.
ಆಗ್ಬೇಡ ಮತ್ತೆ, ನನ್ನ ಪ್ರೀತಿ ಮಾಡಿ ಅಂದ್ರೆ ಮದುವೆ ಆಗೋದು ಬೇಡ.
ಆಯ್ತು.
ಇಲ್ಲಿ ನೀವು ಪೊಲೀಸ್ ಅಂತ ತಿಳ್ಕೊಂಡಿರಿ.
ಆ
ಮತ್ತೆ ಪೊಲೀಸ್ ಅಲ್ಲ ನೋಡ.
ಇಲ್ಲಿ
ಒಡಂಬಡಿಕೆ ಆಯ್ತು, ಒಟ್ಟು ಇಷ್ಟನ್ನೇ ಸಿಕ್ತು.
ಅವನ ಜಾತಕನೇ ತಗೊಂಬಂದ್ರ ನಾವು.
ಕೊಡು ಕೊಡು ಕೊಡು, ಹೆಂಗೋದ್ರು ಮದುವೆಗೆ ಉಪಯೋಗ ಆಗ್ತದೆ. ಪೂಜಾರಿಗೆಲ್ಲ ತೋರ್ಸ್ಕೊಂಬರ್ತೀನಿ, ಕೊಡ.
ಆ ಜಾತಕ ಅಲ್ಲ, ಅವ ಪೊಲೀಸನೇ ಅಲ್ಲ.
ಅವ ರಿಯಲ್ ಪೊಲೀಸ್ ಅಲ್ಲ.
ಮಳ್ಳ ಸುಳ್ಳು ಹೇಳಕತ್ತಾವ ಇವು, ನನ್ ಕಂಡ್ರೆ ಹೊಟ್ಟೆ ಉರಿ ಅದಕ್ಕನ
ಅದಕ್ಕೆ 75,000 ರೂಪಾಯಿ ಮೇಲೆ ಆಸೆ.
ಆ 75,000 ಅಲ್ಲ, 75 ರೂಪಾಯಿನೂ ಇಲ್ಲ.
ಪಗಾರ 75 ರೂಪಾಯಿ ಪಗಾರ. ಕಳ್ಳ ಪೊಲೀಸ್ ಅವ.
ಅವನಿಗೆ ಊರಿಂದ ನೇರ್ಗಾಕ್ತಾರು,
ನಗುತ್ತದಲ್ಲಿ. ಅವ್ರು ನಿನ್ ಬಕ ಹಂಗ ಹೇಳಕತ್ತಾರ, ಹೇಳ, ಮಾತಾಡೋನ್ ಸ್ವಲ್ಪ.
ಊರಿಂದ ನೇರ್ಗಾಕ್ತಾರ
ಇಲ್ಲಿ ಕೇಳ,
ಅವ್ರಿಗೇನು ಹೇಳುದ?
ಅವನಿಗೆ.
ಹಾ,
ಊರಿಂದ ಹೊರಗೆ ಹಾಕ್ತೇನವ, ಊರಲ್ಲಿಲ್ಲ.
ನಿಮ್ಗೆ ಹೆಂಗ್ ಗೊತ್ತಾಯ್ತು? ನಿಮ್ಗೆ ಹೆಂಗ್ ಗೊತ್ತಾಗ್ತಿದ್ದಿಲ್ಲ ನಾನು?
ಇದೆ ಇದೆ ಇತ್ತಾಗ ಜಾತಕ ನೋಡು, ಅವ್ನು ಇಲ್ಲಿ ಇಷ್ಟು ನೋಡು.
ಜಾತಕ ತಗ ಇಡೆ.
ಅಯ್ಯಯ್ಯೋ ಮೋಸ, ಅಯ್ಯಯ್ಯೋ ಮೋಸ ಹೋಗ್ಬಿಟ್ಟೆ ನಾನು. ಪೊಲೀಸ್ ಅಲ್ಲ ಏನು, ಇವನ ನಂಬ್ಕೊಂಡು ಅವಕ್ಕೂ ಮೋಸ ಮಾಡಿದೆ.
ಅದೆಲ್ಲ
ಬಾಲ ವಿಧವೆಗೆ ಬಾಳ ಕೊಟ್ಟು ಭಗವಂತ ಕಂಡಂಗೆ ಕಾಣ್ತಿಲ್ಲ ತಂದೆ.
ನನ್ನ ಪಾಲ ನಿಜವಾದ ಭಗವಂತ ನೀನೇ ಇವಾಗ.
ನಾನಲ್ಲ ನಾನಲ್ಲ, ಇಲ್ಲ
ಹೆಂಗ್ ನನ್ನ ಮನ್ಸಿನ ಮಾತು ಅರ್ಥ ಆಗತ್ ನೋಡ ಅವ್ರಗ.
ಅರಿಬೇಡ, ಮತ್ತೆ ಮುಂದೆ ಬೇಕಾತಿ.
ಬಾರಿ ಬಡ್ಕೋತಿ ಬಿಡು.
ಅಣ್ಣ ತಮ್ಮ ಏನಂತ ಯಾವತ್ತಿ ಹೊಡೆದ್ರಿ? ಒಂದು ಮುಳ್ಳೆ ಆಗ್ಲೇ ಇದ್ದಂಗಿತ್ತು, ಮತ್ತೊಂದು ಮೀಸಿ ಬರ್ ನಿಂತಿದ್ದು.
ಆಯ್ತು.
ಚಿಗುರಿದು ಚಿಗುರಿದು ಬೇರೆ
ಬಾರ್ಕೋಲ.
ನಾನು ಚಿಗುರಿದಲ್ಲ, ನೀವು ಇಟ್ಕೊಂಡು ಹೋಗ್ತಾ ಇರಿ, ತಗ ಹೋಗ್ರಿ.
ನೋಡ್ತಿ, ಚಿಗುರಿದು
ಸೆಕೆಂಡ್ ಹ್ಯಾಂಡ್ ಹೆಂಗದ.
ಭಗವಂತ, ಇವಳಿಗೆ 12 ಜನ ಹೆಣ್ಮಕ್ಳನ್ನ ಕೊಡಪ್ಪ.
ಹಂಗೆ ನೋಡ್ಲಿಲ್ಲ.
ಹೌದಾ, ಇವನ ಉಸಿರನಿಲ್ಲ ನನಗ ತಪ್ಪ ಹೋಗ್ತಾವ ನೋಡು.
12 ಜನ ಕೊಟ್ರೇನು ಟ್ಯಾಂಪು ಮಾಡ್ತೀಯಾ?
12 ಜನ
12 ಜನ ಕೊಡ್ಕೋಣ ಹೆಣ್ಮಕ್ಳು.
ಏ
ಅವ IPL cricketer, IPL cricket ಆಡೋ ಕಳಿಸ್ತೇವ.
ಅವೇ ಟ್ಯಾಂಪು ಮಾಡೋಣ. ಆ ಕ್ರಿಕೆಟು.
ನೀವ್ ಯಾಕ ಜಗಳ ಆಡ್ತೀರಿ? ಬರ ಇಲ್ಲಿ.
ಹಾ
ಅಡ್ಕ ಬಿಡ, ಅಂಟ್ಕೊಂಡೇ ಇರ್ತಾವ ಯಾವಾಗ ಫೇವಿಕಾಲ್ ಅಂಟಂಗ.
ಏ ಏ ಆಯ್ತಂಗ. ಇಲ್ಲ ನೀನು ಇಲ್ಲ, ಬಾ ಹೋಗೋಣ. ಬೇಡ, ನಂಗೂ ದೂರ ಆಗ್ತಂದ್ರೆ ಮತ್ತದ್ದು ಬೇಡ.
ಏ ನೀ ಬಾರ, ನಾ ಏನ್ ಗೊತ್ತೇನೆ, ನಿನ್ನ ಮುಂದೆ ಸುಳ್ಳ ಹೇಳಿದ್ದ. ಅವನಿಗೆ ಪ್ರೀತಿ ಮಾಡ್ತಿದ್ದಿಲ್ಲ ನಾನು.
ನೋಡ ನೋಡ ಈಗ ಹೆಂಗೆ.
ಹೆಂಗೆ ಒಂದು ಮೈಕ್ ತಾ ಬೋರ್ಡ್ ಮೇಲೆ ಹಾಕ್ತೆ.
ಹಾ,
ಇವತ್ತೇ ಒಂದು ಗುಲ್ಟೆ ಬರ್ಬೇಕು.
ನಿನಗೆ ಒಟ್ಟ ಆಗಂಗಿಲ್ಲಲ್ಲ ಪ್ರೀತಿ ಅಂದ್ರೆ ಆಗಂಗಿಲ್ಲಲ್ಲ.
ಅವಾಗ ಅವನ್ ಸ್ವಲ್ಪ ಕೊಡೋದಿತ್ತ.
ನೀನು ಪ್ರೀತಿ ಮಾಡಿ ನೀನು ಆಗಂಗಿಲ್ಲ.
ಇಲ್ಲ ಹೋಗ್, ನಮ್ಮಣ್ಣಗೂ ಕೊಡಂಗಿಲ್ಲ, ಬಾ ಮತ್ತೆ.
ಏ ಅವ ನನ್ನ ಗಂಡ ಆಗನ್ ಬಿಡ.
ಹಾ ಹಂಗ ನಾ ಬತ್ತೆ, ನೀ ಜಾಸ್ತಿ ನುಲಿ ಬಿಡು.
ನಡಿ ನಡಿ ನಡಿ,
ಹೆಣ್ಮಕ್ಳು ಕಂಡ್ರೆ ಸಾಕು ಮಾಡ್ತೇವ. ನುಲಿ ಬೇಡ ನೀನು, ನಾ ಹೋತೆ.
ಅವಾಗ ಅವಾಗ ನಿಂಗೆ ಇದು ಮಾಡ್ತಿದ್, ಲವ್ ಮಾಡ್ತಿದ್ದ, ಈಗ ನಂಗೆ ಮಾಡ್ತೀಯಂತೆ.
ಆ ನಿಂಗೆ ಲವ್ ಮಾಡ್ತಿದ್ದಲ್ಲ, ನೀನು ಮದುವೆ ಆದ ನಂಗೆ ಖುಷಿ ಮತ್ತೆ.
ಹಾ, ಯಾಕೋ ನೀರುದಿಲ್ಲ?
ಅಲ್ಲೇ ಮನೆಗೆ ಇರ್ತದ ಪೀಸ್ ಅಂತ.
ಇಲ್ಲ ನಾ ಇರುದಿಲ್ಲ ನಿಂಗೆ. ನಾನು ನೀ ಮದುವೆ ಆದಂದ್ರೆ ನಾ ಖುಷಿ, ನಂಗೆ ಖುಷಿ. ಯಾಕಂದ್ರಲ್ಲ ಒಂದು ಊಟ ಹಾಕುವಲ್ಲ ಮತ್ತೆ.
ಒಂದು ಊಟ ಗತಿಲ್ಲ ನೋಡದಕ್ಕ.
ನಿಂಗೆ ಬಿಡುದಿಲ್ಲ ನಾನು.
ಆ ಪಾಯಸ
ಊಟ ಲಾಯಕ್ಕೆ ಬುರ್ಕಿ ಮೇಲೆ ಕುಡ್ಕ ಪಾಯಸ ಹಾಕ್ತಿ.
ಆ ಕಾಣಕ್ಕಾಗಿಲ್ಲ.
ಹೆದ್ರಬೇಡ, ನಿಂಗೆ ಏನು ಮಾಡುದಿಲ್ಲ.
ಹಾ.
ನಮ್ಮ ಮಕ್ಕಳು ಮಾಡ್ಕೊಂಡೆ ನೀನೇ ನಮ್ಮ ತಮ್ಮ.
ಹಾ, ಇದ್ಯಾ ಇದ್ಯಾ?
2 ದಿನದಾಗ ನಾನು ನಿಮ್ಮ ಮನೆ ಬಿಟ್ಟು ಹೊರಗೆ ಹಾಕ್ತೀನಿ ನಡಿ.
ಹತ್ತೇರಿ ಜಂಪರ್ ಮೈ ಬಂಪರ್.
ಹಾ ಆಯ್ತು, ಇಲ್ಲ ಕಡೆ ಕಡೆ ಜಮ್ಮ.
ಏ, ಅದ್ ನಂಗೆ ಬೈದ್ರೆ ನೀ ಮದುವೆ ಆಗಾಗಿಲ್ಲ.
ಹಾ
ಅವ್ನು ನೀ ನಂಗೆ ಬೈದ್ರೆ ಅವ್ನು ಮದುವೆ ಆಗೋದಿಲ್ಲ ಕಣೋ ನೀ.
ಯಾರು?
ಬೈಬೇಡ,
ಹೌದಾ? ಅಯ್ಯ ನನ್ನ ಬಂಗಾರ,
ಇದೆ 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 ಕಪ್ಪಡದಲ್ಲಿ ಸುತ್ತ ತಕೋತೆ ಬಿದ್ದಿದ್ದು ಚಂದದು.
ತೊಡ ಅಂತ ಮತ್ತೆ ಹೋಗ್ಬೇಡ ಅಲ್ಲಿ.
ಬೈಯಂಗೂ ಇಲ್ಲ, ಪ್ರೀತಿ ಮಾಡೋಂಗಿಲ್ಲ, ನೀನ್ ಇನ್ನೇನ್ ಮಾಡ್ಬೇಕಾ?
ಅಚ್ಚು ಬೇಕು ಅಚ್ಚುಗೆ.
ಹಚ್ಚೋಂಗಿಲ್ಲ ಬಾ ನೀ.
ಅಲ್ಲ, ಇದೆ ಇದೆ ಅಂತ ಖಾಲಿ ಸಿಕ್ಕವೆಲ್ಲ ಹಾಕ ಬರ್ತಾರೆ.
ಪ್ರಾಯ ಕಾಣಿಸ
ನೋಡ್ ನಡಿ ಒಂಚೂರ.
ಸತ್ತು ಇಟ್ಟು ದೊಡ್ಡದು ಅಗ್ಲದ ಹಾಕ ಬರ್ತಾರೆ, ಗುಡಿಸ್ತೇ ಬರ್ತಾರು.
ಅದು ಗಾಂಬಿ ಬಲಿ,
ಇದು ಎಟ್ಟ ಮತ್ತೆ ಇನ್ನೇನ ಆಗದು?
ಆಯ್ತು, ನಾ ಬತ್ತೆ.
ಗಾಂಬಿ ಬಲಿ ಅದು.
ನೀನು ಸಾವಕಾಶ ನೋಡ್ಕ. ಕಡೆ ಮುಂದ್ ಮದುವೆ ಪಾಯಸ ಹೋಗಿ.
ಪ್ರಾಯ.
ಅವು ಮಾಡಕ್ ಬಿಡಂಗಿಲ್ಲ ನಿಂಗ್ ಮದ್ವಿ, ಇಲ್ಲೇ ಇರವ
ಪ್ರಾಯ ಆಗಿ ಶುರುವಾಗಿ.
ಪ್ರಾಯ ಈಗ ಶುರುವಾಗಿದ್ದು, ಮುಂದೆ ಮುಗೀತು ಹಂಗಾದ್ರೆ.
ಹಾ
ಏನ್ ಮುಗೀತ?
ಏನಿಲ್ಲ, ಬತ್ತೆ ಹಂಗಾದ್ ನಾನು.
ಸಣ್ಣ ಬರುವಂತ
ಹೆಂಗ್ ನೆಗಾಡ್ತೀಯ?
ಬರ್ತೆ ಬರ್ತೆ ಅಂತ ಇಲ್ಲೇ ನಿಂದಿರ್ತದಲ್ಲ ಇದು.
ಅವ್ನ್ ಬೆನ್ನು ಮಾತ್ ಸಿಕ್ರು ಹೆಂಗ್ ನೆಗಾಡ್ತಿದ್ಯಾ?
ಆ
ಬಾರ, ಒಂದು ಸಣ್ಣ ನಾವು ಗುಣವ.
ಏ ಏ, ನಾ ಬರೋದಿಲ್ಲ, ನಂಗೆ ಮೆಟ್ಟಿ ಕಿಕ್ಕುದು.
ಏ ಬಾರ ಬಾರ ಬಾರ. ಏ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನರ ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರತಾಳ ಈಕೆಯ ಮನೆಯ ಬಾಗಿಲ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರತಾಳ ಇವಳ ಮನೆಯ ಬಾಗಿಲ. ಕೆಂಪಾನ ಎಣ್ಣಾಕಿ ನೆನಪಿಗೆ ಬರುವಾಕಿ, ಗೊಂಬಿನಾಗ ಇದ್ದರು ನನ್ನ ಅಯ್ಯ ಮಾಡಿ ಕರಿವಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ. ನಡೆದೈತಿ ಸಣ್ಣಗ ಲವ್ ಸ್ಟೋರಿ, ಮನಸಾಗೆ ತಾಳ ಈ ಚೋರಿ. ಹೆಚ್ಚಿ ಕಟ್ಟಕೊಂಡ ಹೆಚ್ಚಿ ಇಡತಾಳ ನೆಲ ಅನ್ನುವಂಗ ಸಾರಿ. ಬಡಿಬಾರ ಮಾಡತಾಳ ಬರ್ಜೇರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರ ವರ್ಣಾನಿ ಶೃಂಗಾರಕ್ಕೇನು ಕಡಿಮೆ.
ಬೆಳದಾಡ್ರಿ. ನಿನ್ನ ತುಟಿಯ ನೋಡಿದ್ರ, ನಿನಗಲ್ಲ ನೋಡಿದ್ರ, ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗತೈತಿ ಬಂಗಾರಿ, ಏನ್ ಮಾಡ್ಲಿ? ಕೆಂಪಾನ ಹೆಣ್ಣಾಕಿ, ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈಯ ಮಾಡಿ ಕರೆವಾಕಿ. ವಾಲಿಕ ಶಾಪ ಹಚ್ಚಿ ತೊಳೆದಳ ಏನ ಚಂದನ ರಥವ ಕೂದಲ. ಲಾ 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 ಲಾ.